Akashvani Madikeri.
ಅರೆಭಾಷೆ ಐಸಿರಿ, ಭಾಷೆ ಸಂಸ್ಕೃತಿ ಸಾಹಿತ್ಯಕ್ಕೆ ಗರಿ, ಭಾಷೆ ಸಂಸ್ಕೃತಿ ಸಾಹಿತ್ಯಕ್ಕೆ ಗರಿ.
ಕಾರ್ಯಕ್ರಮ arebhashe aisiri. ಪ್ರಾಯೋಜಕರು karnataka arebhashe ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ, ಮಡಿಕೇರಿ.
ಕೇಳುಗ ಬಾಂಧವಕ್ಕೆ ನಮಸ್ಕಾರ. ಇಂದು ನಮ್ಮೊಟ್ಟಿಗೆ 2016-17ನೇ ಸಾಲಿನ karnataka arebhashe ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿನ ಗೌರವ ಪ್ರಶಸ್ತಿ ಪಡ್ಕೊಂಡಂತ ಹಿರಿಯರಾದ MG Kaveramma ಅವು ನಮ್ಮೊಟ್ಟಿಗೆ ಅವಳು. 80 ವರ್ಷ ಪ್ರಾಯಲು ಕೂಡ ಅಷ್ಟೇ ಉತ್ಸಾಹದಲ್ಲಿ ಈಗಲೂ ಕತೆ, ಕವನ, ಲೇಖನಗಳನ್ನ ಬರ್ಕೊಂಡು ಬರ್ತಾವಳು. ಬನ್ನಿ, ಇನ್ನಷ್ಟು ಮಾಹಿತಿಗಳನ್ನ ಅವರೊಟ್ಟಿಗೆ ಮಾತಾಡಿ ತಿಳ್ಕೊಳೋ. ಅವ್ವ ನಮಸ್ತೆ.
ನಮಸ್ಕಾರ ಅಣ್ಣ.
ಹೇಳಿ ಅವ್ವ, ಈ ಒಂದು ಸಾಹಿತ್ಯ ನಿಮಗೆ ಹೆಂಗೆ ಒಲ್ತು, ಯಾವ ರೀತಿ ಇದರಲ್ಲಿ ನೀವು ತೊಡಗಿಸಿಕೊಂಡು ಬಂದ್ರಿ?
ನಾ ಸಾಹಿತ್ಯದಲ್ಲಿ ಪಳಗೋಕು ಅಂತ ಹೇಳಿಕೊಂಡು ಏನು ಕನಸು ಮನಸ್ಸಲ್ಲಿ ನೆನೆಸಿತ್ಲೆ. ನನ್ನ ಮನಸ್ಸಿನ ಒಂದು ಸಂತೋಷಕ್ಕಾಗಿ ಅಥವಾ ಸಮಯ ಕಳೆಯಕ್ಕಾಗಿ ನಾ ಬರೆಯೋಕೆ ಶುರು ಮಾಡಿದೆ. ಅಂದ್ರೆ ನನ್ನ ಗಂಡ ತೀರಿ ಹೋಗಕ್ಕೆ ನನಗೆ ತುಂಬಾ ಮನಸ್ಸಿಗೆ ಬೇಜಾರಿತ್ತು. ಆ ಬೇಜಾರನ್ನ ಕಳೆಯಕ್ಕೆ ಬೇಕಾಗಿ ನಾ ಬರೆಯೋಕೆ ಶುರು ಮಾಡಿದೆ. ಅದು ನನ್ನ ಈ ಮಟ್ಟಕ್ಕೆ ತಂದು ನಿಲ್ಲಿಸಿತ್ತು.
ಈಗ ನೀವು ಹೇಳ್ದ್ರಿ ನಿಮಗೆ ಸಾಹಿತ್ಯದ ಒಂದು ಆಸಕ್ತಿ ಇದ್ರೂ ಕೂಡ ಬರೀತಿತ್ಲೆ, ಕಡೆ ಹಂತಲ್ಲಿ ಬರೆಯಕ್ಕೆ ಶುರು ಮಾಡಿದ್ರೈತ. ಯಾವ ರೀತಿ ನಿಮ್ಗೆ ಪ್ರೇರೇಪಣೆ ಸಿಕ್ತು, ಹೆಂಗೆ ನೀವು ಶುರು ಮಾಡ್ಕೊಂಡು ಹೋದ್ರಿ?
ಅರೆಭಾಷೆಯಲ್ಲಿ ನಾ ಬರೆಯೋಕೆ ನನಗೆ ಒಳ್ಳೊಳ್ಳೆ ನನ್ನ ಅಜ್ಜಪ್ಪ, ಉಗ್ಗವ ಮತ್ತೆ ಅಣ್ಣ ಅತ್ತಿಗೆಕ್ಕೆಲ್ಲ ಅವು ಹಿಂದಿನ ಕಾಲದ ಅರೆಭಾಷೆಯಲ್ಲಿ ಮಾತಾಡ್ತಿದ್ವು ಅವ್ವ ಎಲ್ಲ. ನಾ ಅದರನ್ನೇ ಆದಷ್ಟು ಶಬ್ದಗಳೆಲ್ಲ ನೆನಪು ಮಾಡಿಕೊಂಡು arebhashe ಸಾಹಿತ್ಯದಲ್ಲಿ ಅಳವಡಿಸಿಕೊಂಡು ಅದನ್ನ ಬರೀತಾ ಒಳೆ. ಅದು ನನಗೆ ಬಹಳ ಸಂತೋಷ ಕೊಟ್ಟದೆ ಮನಸ್ಸಿಗೆ.
ಅವ್ವ, ಇದುವರೆಗೆ ನೀವು ಯಾವ ಯಾವ ಪುಸ್ತಕಗಳನ್ನ ಬರೆದೊಳ್ರಿ, ಯಾವ ಯಾವ ಪುಸ್ತಕ ಪ್ರಕಟಣೆ ಔಟು?
ನನ್ನ ಸುರುವಿನ ಪುಸ್ತಕ ಒಳಹರಿವಂತ ಅದು ಕನ್ನಡಲ್ಲಿ ಕವನ ಸಂಕಲನ. ಅದು dakshinakannada ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ಲಿ ಅದು ಬಿಡುಗಡೆ ಆಯ್ತು. ಅದರ ನಂತರ ನನಗೆ ಅರೆಭಾಷೆ ಅಕಾಡೆಮಿಯು ಅರೆಭಾಷೆಯಲ್ಲಿ ಎಲ್ಲ ಕತೆ ಕವನಗಳೆಲ್ಲ ಕೇಳಿಕ್ಕೆ ಶುರು ಮಾಡಿಕಕ್ಕ ನನಗೆ ಅರೆಭಾಷೆಯಲ್ಲಿ ನಾ ಬರೆಯೋಕ್ಕೆ ಶುರು ಮಾಡಿದೆ. ನನಗೆ ಅರೆಭಾಷೆಯಲ್ಲಿ ಬರೆಯಲು ಮನಸ್ಸಿಗೆ ಖುಷಿನೂ ಕೊಟ್ಟದ್ದು, ಬಹಳ ಸುಲಭನೂ ಆಯ್ತು. ಆದ ಕಾರಣ ನಾನು ಮತ್ತೆ ಅರೆಭಾಷೆಯಲ್ಲಿ ಹೆಚ್ಚಿಗೆ ಬರೆಯೋಕ್ಕೆ ಶುರು ಮಾಡಿದೆ. ಫಸ್ಟಿಗೆ ನಾ ಸರ್ಮಾಲೆ ಅಂತ ಹೇಳಿಕೊಂಡು ಒಂದು ಕವನ ಸಂಕಲನ ಮಾಡಿದೆ. ಅದರ ಅಕಾಡೆಮಿಯವೇ ಪ್ರಕಟಣೆ ಮಾಡ್ದು, ಅಕಾಡೆಮಿಯವೇ ಬಿಡುಗಡೆಗೊಳಿಸಿದು. ಅದರ ನಂತರ ನಾ ಅಜ್ಜಪ್ಪನ ಕಥಾ ಪ್ರಸಂಗ, ಕಥಾ ಭಂಡಾರಂದ ಹೆರ್ಕಿರ ಕತೆಗ ಅಂತ ಹೇಳಿಕೊಂಡು ಒಂದು 15 ಕತೆಗಳ ಬರೆದು ಬಿಡುಗಡೆ ಆಯ್ತು. ಅದರ ನಂತರ ನಾ ನೆಂಪುಗಳ ರಂಗೋಲಿ ಅಂತ ಹೇಳಿಕೊಂಡು ನನ್ನ ಬಾಲ್ಯದ ಘಟನೆಗಳೆಲ್ಲ ಸೇರಿಸಿ ಒಂದು ಕಾದಂಬರಿ ರೂಪದಲ್ಲಿ ಬರೆದಿದೆ. ಅದು ನಂಗೆ arebhashe ಗೌರವ ಪ್ರಶಸ್ತಿ ಸಿಕ್ಕಿದ ಅದೇ ವರ್ಷ ಅದರೊಟ್ಟಿಗೆ ಅದು ಬಿಡುಗಡೆ ಆಯ್ತು. ಅದರ ನಂತರ ಬದುಕುಂತೇಳಿ ಒಂದು ಕಾದಂಬರಿನ ಬರೆಯಕ್ಕೆ ಶುರು ಮಾಡಿದೆ. ಆ ಕಾದಂಬರಿಲಿ ನಮ್ಮ ಜಾತಿನ ಕಟ್ಟುಕಟ್ಲೆಗ ಹುಟ್ಟಿದಲ್ಲಿಂದ ಸಾಯುವಲ್ಲರೆಗೆ ನಡೆಯುವಂತ ತೊಟ್ಲಿಗೆ ಹಾಕುದು ಕೂಸುನ, ಆಮೇಲೆ ನೆರೆದ ಮದುವೆ, ಬಯಕೆ, ಸಾವು ಇದರೆಲ್ಲ ಅಳವಡಿಸಿಕೊಂಡು ಒಂದು ಕಾದಂಬರಿನ ನಾ ಮಾಡಿದೆ. ಯಾಕೆಂತ ಹೇಳಿದ್ರೆ ನಮ್ಮ ಕಟ್ಟುಕಟ್ಲೆಗೆ ನಾವಿಗೆ ಗೊತ್ತುಂಟು, ಅದು ಬೇರೆಯವ್ರಿಗೆ ಗೊತ್ತಿಲ್ಲ. ಅವರ ಅವಗಾಹನೆಗೆ ಇದು ಬರ್ಲಿ ಅಂತ ಹೇಳಿಕೊಂಡು ನಾ ಆ ಕಾದಂಬರಿಲಿ ಬರ್ದೆ. ನನ್ನ ಮನಸ್ಸಿಗೆ ಅದು ಬಹಳ ಖುಷಿ ಕೊಟ್ಟತ್ತ ಆ ಕಾದಂಬರಿ. ಅದರ ನಂತರ ನಾ ಉಜ್ಜಾಲ ಅಂತ ಹೇಳಿಕೊಂಡು ಒಂದು ಕವನ ಸಂಕಲನ ಬರೆದು ನಾ arebhasheಗೆ ಕೊಟ್ಟೆ. ಆದರೆ ಅವು ಅದರ ಪ್ರಕಟಣೆ ಮಾಡ್ತಿಲ್ಲ, ಅದು ಈಗ ಅವರ ಕೈಲಿ ಉಂಟು. ಮತ್ತೆ ಅದರ ಮೇಲೆ ನಾ ಪ್ರಭಾಕರ ಶಿಶಿಲರ ಹುಣಸ್ರಿ ಅಂತ ಹೇಳಿಕೊಂಡು ಒಂದು ಕಾದಂಬರಿ ನಾವು ನನ್ನೊಟ್ಟಿಗೆ ಹೇಳುದು, ಅದರ arebhasheಗೆ ನೀವು ಮಾಡೋಕು ಅಂತ. ಅದು ಪೌರಾಣಿಕ ಕೃತಿ. ಆ ಪೌರಾಣಿಕ ಕೃತಿಲಿ ಬಹಳ ಐತಿಹಾಸಿಕ ಶಬ್ದಗಳ ನಮ್ಮ ಭಾಷೆಯಲ್ಲಿ ಬಹಳ ಸಿಕ್ಕುದು ಕಷ್ಟ. ನಂಗೆ ಸುರುಸುರಿಗೆ ಭಾರಿ ಕಷ್ಟ ಆಯ್ತು. ಆದ್ರೂ ನಾ ಹಠ ಕಟ್ಟಿ ಅದರ ಬರೆಯಕ್ಕೆ ಶುರು ಮಾಡದೆ ಅದು ಬಹಳ ಲಾಯ್ಕ್ಲಿ ಬಂದ್ಬಿಟ್ಟು ನನ್ನ ಮನಸ್ಸಿಗೆ ಭಾರಿ ಖುಷಿ ಆಗ್ತದೆ. ಅದರ ಈಗ ಅವು ಪ್ರಕಟಣೆ ಮಾಡಿಕೆ ತೆಗೆದುಕೊಂಡಳು, ಈಗ ಪ್ರಕಟಣೆ ಆಗುಟ್ಟು ಬಿಡುಗಡೆ ಮಾತ್ರ ಆಗ್ತದೆ. ನನ್ನ ಲೇಖನಗಳೆಲ್ಲ ಸುದ್ದಿ ಬಿಡುಗಡೆ ವಾರಪತ್ರಿಕೆಯಲ್ಲಿ ಹಿಂಗಾರಲ್ಲಿ ಎಲ್ಲ ಬಂದ ಲೇಖನಗಳ ಎಲ್ಲ ಸೇರಿಸಿಕೊಂಡು ಒಂದು 22 ಬರಹಗಳ ಒಂದು ಜೊಂಗೆ ಅಂತ ಹೇಳಿಕೊಂಡು ಅದರಾಗ ಮಾಡಿ DTP ಮಾಡಿ ಇಶಾಳೆ. ಇನ್ನು ನೆಕ್ಸ್ಟ್ಗೆ ಅದರ arebhashe ಅಕಾಡೆಮಿಗೆ ಕೊಡೋಕು ಅಂತೇಳಿ ನನ್ನ ಇರಾದೆ.
ಬಹಳಷ್ಟು ಪುಸ್ತಕಗಳನ್ನ ಬರೆದೊಳ್ರಿ, ಬಿಡುಗಡೆ ಮಾಡೋಳ್ರಿ. ಹೇಳಕೂತಾದ್ರೆ arebhashe ಅಕಾಡೆಮಿಯ ಪ್ರಕಟಿತ ಪುಸ್ತಕಗಳಲ್ಲಿ 25% ಪುಸ್ತಕ ನಿಮ್ಮದೇ ಅಂತ ಹೇಳಕ್, ಕೆಲವರದು ಒಂದಕ್ಕಿಂತ ಹೆಚ್ಚು ಪುಸ್ತಕ ಪ್ರಕಟ ಆದ್ರೂ ಕೂಡ ನಿಮ್ಮದೇ. ಇದೊಂದು ಸಂತೋಷದ ವಿಷಯ ನಮಗೆ. ನೀವು ಹೇಳಿದ್ರೆ ನಿಮಗೆ ಹೇಳ್ಕನ 80 ವರ್ಷ ಪ್ರಾಯ ಅಂತ ಹೇಳ್ರಿ. ಈ ಒಂದು ಪ್ರಾಯಲಿ ನಮಗೆ ಮನ್ಸು ಕೇಳ್ರು ನಮಗೆ ದೇಹ ನಮಗೆ ಒಗ್ಗುಲೆ ಅಂತದಲ್ಲಿ ನೀವು ಹೇಗೆ ಈ ಸಾಹಿತ್ಯನ ಬರ್ಕೊಂಡ್ರೆ, ಯಾವ ರೀತಿ ಎಲ್ಲದನ್ನ ಒಟ್ಟಿಗೆ ಒಟ್ಟುಗೂಡಿಸಿಕೊಂಡು ಹೋದ್ರೆ?
ನಂಗೆ ಅಂದ್ರೆ ನನ್ನ ದೈಹಿಕ ಆರೋಗ್ಯ ಅಷ್ಟು ಒಳ್ಳೆದಿತ್ತಲರೂ ಕೂಡ ಮಾನಸಿಕ ಸ್ಥಿತಿ ನನ್ನದು ಬಹಳ, ಸ್ಮರಣ ಶಕ್ತಿ ನನ್ನದು ಬಹಳ ಲಾಯಕ್ಲಿ ಉಂಟು. ನನಗೆ ಬರೆಯೋಕ್ಕೆ ಬಹಳ ಉತ್ಸಾಹವನ್ನುಂಟು. ಆದರೆ ಕಣ್ಣಿನ ಸಮಸ್ಯೆ, ಆಮೇಲೆ ಕಿವಿ ಸಮಸ್ಯೆ ಎಲ್ಲ ನನಗೆ ಉಂಟು. ಅದರಿಂದಾಗಿ ಕೆಲವು ಸಲ ಟೈಪ್ ಮಾಡಿಕೊಂಡೆಲ್ಲ ಸ್ವಲ್ಪ ಕಷ್ಟ ಅದೇ. ಆದರೆ ಬರವಣಿಗೆ ನನಗೆ ತುಂಬ ಸಂತೋಷ ಕೊಟ್ಟದೆ. ಎಲ್ಲ ನನ್ನ ಎಲ್ಲ ದುಃಖನ ಮರೆಸಿದೆ ಅದು. ನಾ ಬರವಣಿಗೆಲೇ ನಾ ಸಂತೋಷನ ಕಂಡುಕೊಂಡನೆ.
ಈಗ ನಿಮ್ಮ ಸಾಹಿತ್ಯ ಪ್ರಕಾರನ ಅಥವಾ ನಿಮ್ಮ ಲೇಖನಗಳನ್ನ ನೋಡ್ತಾ ಹೋದ್ರೆ ಅಳಿದು ಹೋದಂತ ಬಹಳಷ್ಟು ಪದಗ ನಮಗೆ ಸಿಕ್ಕಿದೆ. ಕೆಲವು ಹೇಗಂತ ಹೇಳಿದ್ರೆ ಈಗಿನ ಪೀಳಿಗೆ ನೋಡ್ರೆ ಅರೆ ಭಾಷೆಯಲ್ಲೂ ಕೂಡ ಇಂಥ ಪದಗ ಹುಟ್ಟ ಅಂತ ಹೇಳುವಂತ ಪದಗಳನ್ನ ನೀವು ಬರಿತಾ ಉಳ್ರಿ. ಈ ತರ ಪದಗನ ಹೆಂಗೆ ನೀವು ಉಳಿಸಿಕೊಂಬಂದ್ರಿ, ಎಲ್ಲಿಂದ ನೀವು ತಕೊಂಡ್ರಿ?
ಅದಂತ ಹೇಳಿದ್ರೆ ನಮ್ಮ ಹಿರಿಯರೆಲ್ಲ ಪಂಡು ನಾವು ಅವಕ್ಕೆ ವಿದ್ಯೆ ಇತ್ಲೆ ನಮ್ಮ ಅಜ್ಜಪ್ಪಂಗೆ ಒಗ್ಗವಂಗೆಲ್ಲ, ಆದ್ರೆ ಅವರ ಮಾತಾಡುವಂತ ಆ ಶಬ್ದಗೆಲ್ಲ ನಂಗೆ ಆಗಾಗ ನೆನಪಾದುಂಟು. ನಂಗೆ ಪಕ್ಕನ ಮಧ್ಯರಾತ್ರಿ ಎಚ್ಚರಕ್ಕಕ್ಕನ ಒಳ್ಳೊಳ್ಳೆ ಶಬ್ದಗ ನನ್ನ ತಲೆಯಲ್ಲಿ ಹೊಳ್ದವೆ. ಕೂಡ್ಲೆ ನಾ ಅದರ ಎದ್ದುದು ನಾ ಬರೆದಿಸ್ಕಣೆ, ಅದರೆಲ್ಲ ಒಂದು ಸಂಗ್ರಹ ಮಾಡಿಸ್ಕಣೆ arebhashe ಪದಗಳೆಲ್ಲ. ಅದರ ನನ್ನ ಸಾಹಿತ್ಯದಲ್ಲಿ ಅಲ್ಲಲ್ಲಿ ಅಳವಡಿಸಿಕೊಂಡು ಬಂದೆ. 1000-300ರಷ್ಟು ಒಂದು ಹಳೆ ಭಾಷೆ ಗಾದೆ, ಪಂಡನ ಗಾದೆಗಳೆಲ್ಲ ಬರೆದಿಸ್ಕಣೆ.
ಅದರೆಲ್ಲ ನಾ ಆಗಾಗ ವಾಟ್ಸಪ್ಲಿ ಫೇಸ್ಬುಕ್ಕಲ್ಲೆಲ್ಲ ಹಾಕಿನಿ. ಜನರಿಗೆ ಸ್ವಲ್ಪ ತಿಳುವಳಿಕೆ, ನಮ್ಮ ಭಾಷೆನ ಸಾಹಿತ್ಯ ಎಷ್ಟು ಪ್ರಬುದ್ಧವಾಗಿ ಉಂಟು ಅಂತೇಳಿ ಗೊತ್ತಾಗಲಿ ಅಂತೇಳಿ ನಾ ಅದರ ಹಾಕ್ತಾವಳೆ.
ನೀವು ಹೇಳ್ದಂಗೆ ಈಗಿನವಕ್ಕೆ ತಿಳಿಯಕು ನಮ್ಮ ಆಚಾರ ವಿಚಾರ ಏನಿತ್ತು, ಪದ್ಧತಿಗ ಏನಿತ್ತು, ಹಳೆಯ ಕಾಲದ ಪಂಡಿನ ಪದ ಪ್ರಯೋಗ ಯಾವ ರೀತಿ ಇತ್ತು ಅದನ್ನ ತಿಳ್ಸಕು ಅಂತ ಹೇಳ್ಕೊಂಡು ಈಗಿನ ಸಾಮಾಜಿಕ ಜಾಲತಾಣ ಕೂಡ ನೀವು ಬಳಸ್ತಾ ಉಳ್ರಿ. ಈಗ ಕೊನೆಯದಾಗಿ ಹೇಳುವ, ಈಗಿನ ಯುವ ಜನತೆ ಯಾವ ರೀತಿ ಭಾಷೆಯನ್ನ ಬಳಸಕು, ಯಾವ ರೀತಿ ಬಳಸಿ ಇದನ್ನ ಬೆಳ್ಸಕೂತ?
ನಿಜವಾಗಿ ನಮ್ಮ ಅರೆಭಾಷೆಯಲ್ಲಿ ಪದ ಸಂಪತ್ತು ತುಂಬಾ ಉಂಟು. ಎಷ್ಟೋ ಜನಕ್ಕೆ ಜಾತಿ ಇದ್ದರೆ ಅವಕ್ಕೊಂದು ಭಾಷೆ ಅಂತ ಹೇಳಿ ಇರ್ತಲ್ಲ, ಆದರೆ ನಮ್ಮ arebhashe ಗೌಡ್ರುಗಳಿಗೆ ಒಂದು arebhashe ಅಂತ ನಮ್ಮದೇ ಆದ ಒಂದು ಭಾಷೆ ಉಂಟು, ನಮ್ಮದೇ ಆದ ಒಂದು ಸಂಸ್ಕೃತಿ ಕೂಡ ಉಂಟು. ನಾವು ಹುಟ್ಟಿದಲ್ಲಿಂದ ಸಾಯುವಲ್ಲಿವರೆಗೆ ಪ್ರತಿಯೊಂದು ಕಾರ್ಯಕ್ರಮ ನಡೆಯಕ್ಕೂ ಪ್ರತಿಯೊಂದು ಪದ್ಧತಿಗೆ ಅದರ ಉಂಟು. ಅದೆಲ್ಲ ನಮ್ಮ ಮುಂದಿನ ಪೀಳಿಗೆಯು ಅದರ ಮರೆಯಕ್ಕಾಗದು, ಅಳವಡಿಸಿಕೊಳ್ಳೋಕೆ ಅವರ ಜೀವನದಲ್ಲಿ. ನಮ್ಮ ಸಂಸ್ಕಾರ ಬೆಳೆಯಕು ಅಂತ ಹೇಳಿದ್ರೆ ನಮ್ಮ ಜಾತಿ ಪದ್ಧತಿನ ಎಲ್ಲ ನಾವು ಮುಂದುವರಿಸಿಕೊಂಡು ಹೋದು ಒಳ್ಳೇದು ಅಂತ ನನ್ನ ಗ್ರಹಿಕೆ.
ಬಹಳ ಸಂತೋಷವ ಇಷ್ಟೊತ್ತು ನಮ್ಮೊಟ್ಟಿಗೆ ನಿಮ್ಮ ಸಾಹಿತ್ಯದ ಬಗ್ಗೆ ಹಂಗೆ ಯುವ ಪೀಳಿಗೆ ಕೂಡ ಒಳ್ಳೆ ಕಿವಿ ಮಾತನ್ನ ಹೇಳಿದರಿ. ಧನ್ಯವಾದಗಳು.
ಧನ್ಯವಾದ ಅಣ್ಣ, ನೀವು ಕೂಡ.
ಇನ್ನು ಕವನ ವಾಚನ ಕೊಟ್ಟಕೆರೆಯನ ಲೀಲಾ ದಯಾನಂದ್ ಅವರಿಂದ.
ಕವನದ ತಲೆಬರ ಬಾಕೆ ಬುಡವ್ವ. ಬಾಕೆ ಬುಡವ್ವ ಬಸರಂದಾಚೆ, ಉಸಿರು ಬಾಚಿಕೆ, ಹಸಿರು ನೋಡಿಕೆ, ಬದುಕು ಕಟ್ಟಿಕೆ, ಕರಂಟಿಸದೆ ನಿನ್ನೀ ಹೆಣ್ಣು ಕೂಸನ ಭೂಮಿಗೆ ಬಾಕೆ ಬುಡವ್ವ. ಅನ್ನ ಮಿರಂಡಿಕೆ ಹೇಳ್ದುಲೆ, ಹಸ್ತರೂ ಮರಡುದುಲೆ, ಜಂಡನಿ ಕೊಟ್ಟರೂ ತಕರಾರಿಲ್ಲೆ, ಹದ್ದು ಮೀರಿ ಹೋಕಿಲೆ ನಾನು ಬೂರ್ನಾಸು ಕೂಸಾಕಿಲೆ, ಹದ್ದು ಮೀರಿ ಹೋಕಿಲೆ ನಾನು ಬೂರ್ನಾಸು ಕೂಸಾಕಿಲೆ, ಬಾಕೆ ಬುಡವ್ವ ಬಸರಂದಾಚೆ. ಅಪ್ಪ ಹಾರ್ಯಾಡಲಿ, ಚಾಂಪ ಗೊಣ್ಗಿ ಕಂಡಿರ್ಲಿ, ಚಾಮೆವ್ವ ಮೊಕ ಸಿಂಡರ್ಸಲಿ, ನಿನ್ನ ಕಿನಿಬೆರಳೇ ಸಾಕು ನಂಗೆ, ಹಂಗೆ ಮಟ್ಟೆಲೊಂದಿಷ್ಟು ಜಾಗೆ, ನಿನ್ನ ಕಿನಿಬೆರಳೇ ಸಾಕು ನಂಗೆ, ಹಂಗೆ ಮಟ್ಟೆಲೊಂದಿಷ್ಟು ಜಾಗೆ, ಬಾಕೆ ಬುಡವ್ವ ಬಸರಂದಾಚೆ. ಮರದಂಗೆ ಬದುಕಿನೆ ಮಿಕ್ಕೌಕೆ ನೆರಳಾಗಿ, ಮಾಯಣದಂಗೆ ಕರ್ಗಿನೆ ಅವಕ್ಕೆ ಬೊಳಿಯಾಗಿ, ಜೇನೇರಿಯಾನೆವ್ವ ಜಾರದ ಮಗಳಾಗಿ, ಜೇನೇರಿಯಾನೆವ್ವ ಜಾರದ ಮಗಳಾಗಿ, ದುಕ್ಕಳಿಸಿಕೆ ಬುಡಿಕಿಲೆ ನಿನ್ನ ಸೊತ್ತು ಕೇಳಿಕಿಲೆ ನಂಬು ನನ್ನ, ದುಕ್ಕಳಿಸಿಕೆ ಬಿಡುಕಿಲೆ ನಿನ್ನ ಸೊತ್ತು ಕೇಳಿಕಿಲೆ ನಂಬು ನನ್ನ, ಬಾಕೆ ಬುಡವ್ವ ಬಸರಂದಾಚೆ. ಉಸಿರು ಬಾಚಿಕೆ, ಹಸಿರು ನೋಡಿಕೆ, ಬದುಕು ಕಟ್ಟಿಕೆ, ಕರಂಟಿಸದೆ ನಿನ್ನೀ ಹೆಣ್ಣು ಕೂಸನ ಭೂಮಿಗೆ ಬಾಕೆ ಬುಡವ್ವ, ಭೂಮಿಗೆ ಬಾಕೆ ಬುಡವ್ವ.
ಇಲ್ಲಿ ಮುಟ arebhashe aisiri ಕೇಳ್ದರಿ. ಪ್ರಾಯೋಜಕರು karnataka arebhashe ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ, ಮಡಿಕೇರಿ.
ನಿರ್ಮಾಣ ಕಡ್ಲೇರ ತುಳಸಿ ಮೋಹನ್ ಮತ್ತೆ ವಿನೋದ್ ಮೂಡಗದ್ದೆ. ನಿರ್ವಹಣೆ ಡಾಕ್ಟರ್ ವಿಜಯ ಅಂಗಡಿ. ಇದು ಆಕಾಶವಾಣಿ ಮಡಿಕೇರಿನ ಕೊಡುಗೆ.